ಉಪನಿಷತ್ ಅನ್ನೋದನ್ನ ಮಾಡಿದ್ವಿ. ಉಪನಿಷತ್ ಅಂದ್ರೆ ಏನು, ಅದು ನಮ್ಮ ಜೀವನದಲ್ಲಿ ಯಾವ ರೀತಿ ಹೆಚ್ಚು ಪ್ರಾಮುಖ್ಯತೆಯನ್ನು ಪಡೆದಿದೆ, ಮತ್ತೆ ಅದರ ಒಂದು ಪಾತ್ರ ಎಷ್ಟು ವೈಶಿಷ್ಟ್ಯತೆಯಿಂದ ಕೂಡಿದೆ ಮಾನವನ ಒಂದು ಬದುಕಿನಲ್ಲಿ, ಉಪನಿಷತ್ತುಗಳು ಎಷ್ಟಿದೆ, ಯಾತಕ್ಕೋಸ್ಕರ ನಾವು ಅದನ್ನು ಕಲಿಬೇಕು, ಮತ್ತೆ ಉಪನಿಷತ್ತುಗಳಿಂದ ಪ್ರಯೋಜನ ಏನು, ಎಷ್ಟೊಂದು ದೀರ್ಘವಾಗಿ ಅನೇಕ ವಿಚಾರಗಳನ್ನು ಕೈವಲ್ಯ ಉಪನಿಷತ್ ಪ್ರಾರಂಭ ಮಾಡೋ ಮೊದಲನೇ ದಿವಸನೇ ಪೀಠಿಕಾರೂಪದಲ್ಲಿ ಪೂರ್ತಿ ಒಂದು ಸಿಟ್ಟಿಂಗ್ ನಾವು ಅದನ್ನು ತಗೊಂಡಿದ್ವಿ. ಮತ್ತೆ ಮತ್ತೆ ನನಗನ್ಸತ್ತೆ ಅದನ್ನು ಹೇಳತಕ್ಕಂತಹ ಒಂದು ಪ್ರಮೇಯ ಏನು ಇಲ್ಲ ಅಂತ ಅಂದ್ಬಿಟ್ಟು ಉಪನಿಷತ್ತುಗಳ ಬಗ್ಗೆ. ಆದ್ರೂ ಕೂಡ ಒಂದು ಚಿಕ್ಕದಾಗಿ ಒಂದು ಮಾಹಿತಿ ಕೊಡಬೇಕು ಅಂತಂದರೆ, ಉಪನಿಷತ್ತುಗಳು ಪ್ರಸ್ಥಾನತ್ರಯಿಗಳಲ್ಲಿ ಒಂದಾಗಿದೆ. ಪ್ರಸ್ಥಾನತ್ರಯಿಗಳು ಅಂತಂತಂದ್ರೆ ಬ್ರಹ್ಮಸೂತ್ರ, ಭಗವದ್ಗೀತೆ, ಉಪನಿಷತ್ತು. ಅಂದ್ರೆ ಏನು? ಜೀವಿಯನ್ನು ಮೋಕ್ಷದೆಡೆಗೆ ಕೊಂಡೊಯ್ಯತಕ್ಕಂತಹವುಗಳಾಗಿದೆ ಈ ಉಪನಿಷತ್ತುಗಳು. ಇದನ್ನ ಗುರುವಿನ ಮುಖೇನನೇ ನಾವು ಅಧ್ಯಯನ ಮಾಡಬೇಕು. ಈ ರೀತಿ ಅಧ್ಯಾಪನ ಅಧ್ಯಯನಗಳ ಒಂದು ನಡುವೆ ಯಥಾರ್ಥವನ್ನು ತಿಳಿಬೇಕು. ಯಥಾರ್ಥ ಅಂದ್ರೆ ಆ ಪರಬ್ರಹ್ಮದ ಬಗ್ಗೆ ತಿಳಿಬೇಕು. ಪರಬ್ರಹ್ಮವೇ ನಾನು ಅನ್ನೋದನ್ನ ಅನುಭವದ ಮುಖಾಂತರ ಮನಗೊಂಡು ಪುನರ್ಜನ್ಮ ರಹಿತರಾಗಬೇಕು. ಇದನ್ನೇ ಎಲ್ಲ ಉಪನಿಷತ್ತುಗಳು ಕೂಡ ಬೋಧಿಸುತ್ತಾರೆ. ಇದಕ್ಕೆ ವೇದಾಂತ ಅಂತ ಹೇಳ್ತಾರೆ. ನಾಲ್ಕು ವೇದಗಳ ಅಂತಿಮ ಭಾಗವೇ ಈ ವೇದಾಂತ, ಅರ್ಥಾತ್ ಉಪನಿಷತ್ ಅಂತ ಹೇಳಿದ್ವಿ. ಉಪನಿಷತ್ತುಗಳಲ್ಲಿ ಬೇಕಾಷ್ಟು ಉಪನಿಷತ್ತಿದೆ. ಅದನ್ನ ವಿಂಗಡಿಸಿದರೆ ಇನ್ನೂರ ಎಂಟು, ನೂರ ಎಂಟು ಅಂತ ಈ ರೀತಿ ಎಲ್ಲ. ಅದರಲ್ಲಿ ಹತ್ತು ಪ್ಲಸ್ ಎರಡು ಉಪನಿಷತ್ತುಗಳು ಬಹಳ ಪ್ರಮುಖವಾದವು ಅಂತ ಹೇಳಿದೆ. ಹತ್ತು ಉಪನಿಷತ್ತುಗಳು ಅಂತ ಹೇಳಿದ್ರೆ ಕೇನ, ಕಠ, ಮುಂಡಕ, ಮಾಂಡಕ್ಯ, ತೈತ್ತರೇಯ, ಐತರೇಯ, ಛಾಂದೋಗ್ಯ, ಬೃಹದಾರಣ್ಯಕ, ಈಶಾವಾಸ್ಯ, ಪ್ರಶ್ನೋಪನಿಷತ್ತು ಮತ್ತು ಕೈವಲ್ಯ ಹಾಗೂ ಶ್ವೇತಾಶ್ವತರೋಪನಿಷತ್ತು. ಹತ್ತು ಪ್ಲಸ್ ಎರಡು ಅಂತ. ಶ್ವೇತಾಶ್ವತರೋಪನಿಷತ್ತುನೂ ಕೂಡ ಒಂದು ಶ್ರುತಿಯಲ್ಲಿ ಉನ್ನತ ಸ್ಥಾನವನ್ನು ಪಡೆದಿದೆ ಅಂತ ತಿಳ್ಕೊಳ್ಬಹುದು. ಸಾಮಾನ್ಯವಾಗಿ ನಿಜವಾಗ್ಲೂ ಪುರಾಣ ಪುಣ್ಯಕಥೆಗಳನ್ನು ನೋಡ್ತೀವಿ, ರಾಮಾಯಣ ಮಹಾಭಾರತಗಳನ್ನು ಓದಿ ತಿಳ್ಕೊಳ್ತೀವಿ. ಅದರಲ್ಲೂ ಸಮಗ್ರವಾಗಿ ಮತ್ತೆ ಸರಿಯಾದ ಮಾಹಿತಿಯೊಂದಿಗಲ್ಲ. ಏನೋ ಸ್ಕೂಲಲ್ಲಿ ಒಂದು ಟೆಕ್ಸ್ಟ್ ಬುಕ್ ಇಟ್ಟಿದ್ರು, ಎಲ್ಲೋ ಒಂದು ಹರಕತೆ ಕೇಳಿದ್ದೆ, ಯಾರೋ ಒಂದು ಭಾಗ ತಗೊಂಡು ಉಪನ್ಯಾಸ ಮಾಡಿದ್ರು ಅಷ್ಟೇ ಅಂತ ಅಷ್ಟೇ ತಿಳ್ಕೊಂಡಿರ್ತೇವೆ. ಅದನ್ನೂ ಸಂಪೂರ್ಣ ರೀತಿಯಲ್ಲಿ ತಿಳ್ಕೊಂಡಿರೋದಿಲ್ಲ. ಆದ್ರೂ ಕೂಡ ಜೀವನದಲ್ಲಿ ಈ ಥರ ಹಿರಿಯವರಿಂದ ಕೇಳಿ ಬಂದಿದ್ದು ಬಯಲಾಟ, ಯಕ್ಷಗಾನ ಅನ್ನೋದ್ರಲ್ಲಿ ಏನೋ ಇದನ್ನೇ ಎಲ್ಲ ಮಾಡ್ಕೊಂಡು ಬರ್ತಾ ಇದ್ರು.
ಆದರೆ ನಮ್ಮ ಒಂದು ಬಗ್ಗೆ ಯಾರು ತಿಳಿಸ್ಕೊಟ್ಟಿದಾರಾ? ನಮ್ಮ ಬಗ್ಗೆ ಅಂದ್ರೆ ನಾವು ಯಾರು, ಯಾತಕ್ಕೋಸ್ಕರ ಮನುಷ್ಯ ಜನ್ಮವನ್ನು ಪಡೆದ್ವಿ, ಎಲ್ಲಿಂದ ಬಂದೆವು, ಯಾತಕ್ಕೆ ನಮಗೆ ಈ ಹುಟ್ಟು ಸಾವಿನ ನಡುವೆ ಈ ಬದುಕು ಅನ್ನೋದ್ರಲ್ಲಿ ಬವಣೆಗಳೇ ಇದೆ. ಅರ್ಥಾತ್ ಸುಖ ದುಃಖಗಳಿದೆ, ಆದ್ರೂ ಕೂಡ ಬವಣೆಗಳೇ ಜಾಸ್ತಿ. ಆ ಒಂದು ಕಷ್ಟಗಳ ಲೆಕ್ಕದಲ್ಲಿ ನಮಗೆ ಸುಖಗಳು ಅಂತ ಅನ್ನೋದು ಬರೋದೇ ಇಲ್ಲ, ಕಣ್ಣಿಗೆ ಕಾಣೋದೇ ಇಲ್ಲ, ಬಂದರೂ ನಾವು ಅದನ್ನು ಲೆಕ್ಕಿಸೋದೇ ಇಲ್ಲ. ಯಾಕೆ ಈ ರೀತಿ ಬೇರೆಯವರು ಮಾತ್ರ ಹಾಗಿದ್ದಾರೆ, ನಾವು ಹೀಗಿದ್ದೀವಿ, ಎಲ್ಲರೂ ಒಂದಲ್ಲ ಒಂದಿನ ಸಾಯ್ತಾರೆ, ಸತ್ ಮೇಲೆ ಎಲ್ಲಿ ಹೋಗ್ತೀವಿ, ಯಾತಕ್ಕೆ ನನ್ನ ಒಂದು ಕರ್ಮದ ವಶಕ್ಕೆ ಒಳಪಟ್ಟು ಮತ್ತೆ ಮತ್ತೆ ಜನನ ಮರಣಗಳ ಚಕ್ರದಲ್ಲಿ ಸಿಗಾಕೊಳ್ಳೋದು, ನಾನು ಬ್ರಹ್ಮಸ್ವರೂಪ ಅಂತ ಕೇಳಿದ್ದೀನಿ, ಅದು ಹೇಗೆ? ಈ ರೀತಿ ಎಲ್ಲ ಒಂದು ಪ್ರಶ್ನಾತ್ಮಕವಾಗಿರತಕ್ಕಂತಹ ಒಂದು ವಿಶ್ಲೇಷಣೆಯಿಂದ ಕೂಡಿದ ವಿಷಯ ಯಾರೂ ಜಾಸ್ತಿ ಇದುವರೆಗೂ ಕೂಡ ನಮಗೆ ನಮ್ಮ ಬದುಕಿನಲ್ಲಿ ತಿಳಿಸ್ಕೊಟ್ಟೇ ಇಲ್ಲ. ಅದಕ್ಕೋಸ್ಕರನೇ ಶಂಕರಾಚಾರ್ಯರು ಅನೇಕ ಒಂದು ವಿಷಯಗಳನ್ನು ಸಂಗ್ರಹಿಸಿ ಅವರು ಉಪನಿಷತ್ತುಗಳಿಗೆ ಪ್ರಾಮುಖ್ಯತೆಯನ್ನು ಕೊಟ್ಟು ಅದನ್ನು ಬರೆದಿದ್ದಾರೆ. ನಾವು ಅದನ್ನು ತಿಳ್ಕೊಳ್ಬೇಕಾಗಿದೆ. ಹಾಗಂತ ನಾವು ಬಾಕಿದೆಲ್ಲ ಬಿಟ್ಬಿಡ್ಬೇಕು ಅಂತ ನಾವು ಹೇಳ್ತಾ ಇಲ್ಲ, ಅದರ ಜೊತೆ ಜೊತೆಗೇನೆ ಇದನ್ನು ತಿಳ್ಕೊಳ್ಬೇಕು. ಇದನ್ನು ತಿಳ್ಕೊಳ್ಳೋದ್ರಿಂದ ಒಂದು ಮನಸ್ಥೈರ್ಯ, ದೈನಂದಿನ ಬದುಕಿನ ಚಟುವಟಿಕೆಗಳಲ್ಲಿ ಯಾವ ರೀತಿ ನಮ್ಮ ಮನಸ್ಸನ್ನು ಸ್ಥಿರ ಭಾವದಿಂದ ಇಟ್ಟುಕೊಂಡು ನಾವು ಕ್ಷಣಗಳನ್ನು ಕಳೆಯಬೇಕು, ಪ್ರತಿಯೊಂದು ಕ್ಷಣವೂ ಆನಂದದಿಂದ ಕೂಡಿರಬೇಕು, ಅಂತಹ ಅದ್ಭುತ ಜೀವಿ ನಾನು ಅನ್ನೋದನ್ನ ಮನಗಾಣಬೇಕು ಅನ್ನೋದೆಲ್ಲ ಉಪನಿಷತ್ತುಗಳನ್ನು ನಾವು ತಿಳ್ಕೊಂಡ್ರೆ ನಾವು ಇದಕ್ಕೆ ನಾವು ಒಳಪಡಬಹುದು ಅನ್ನೋದು. ಬನ್ನಿ, ಈಗ ಹೆಚ್ಚು ತಡ ಮಾಡದಲೇನೆ ನಾವು ಶ್ವೇತಾಶ್ವತರ ಉಪನಿಷತ್ತು ಅನ್ನೋದನ್ನ ನಾವು ನೋಡೋಣ ಏನು ಅಂತ ಅಂತಂದ್ಬಿಟ್ಟು. ಅಂದ್ರೆ ಒಂದೊಂದಾಗಿ ನಾನು ಹಂತ ಹಂತವಾಗಿ ಹೇಳ್ಕೊಂಡು ಹೋಗ್ತೀನಿ. ಯಾರು ನಮಗೆ ಉಪನಿಷತ್ತು ಅಂದ್ರೆ ಗೊತ್ತೇ ಇಲ್ಲ, ಅದ್ರ ಬಗ್ಗೆ ನಮಗೆ ಮಾಹಿತಿ ಅಷ್ಟಾಗಿ ತಿಳಿದಿಲ್ಲ, ಎಲ್ಲೋ ಅಲ್ಪ ಸ್ವಲ್ಪ ಅಂತ ಇದೆ. ಅಂತಹ ಜಿಜ್ಞಾಸುಗಳಿಗೆ, ಅಂತಹ ಸಾಧಕರಿಗೆ, ಅರ್ಥಾತ್ ಸೀಕರ್ಸ್ ಅಂತ ಹೇಳ್ತಾರೆ, ಅಂಥವರಿಗೆಲ್ಲ ಇದು ಬಹಳ ಸಹಕಾರಿಯಾಗತ್ತೆ. ಆದಷ್ಟು ಸರಳ ರೀತಿಯಲ್ಲಿ ನಾವು ಇದನ್ನ ಪ್ರಸ್ತುತಪಡಿಸೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ ಅಂತ ಅಂದ್ಬಿಟ್ಟು. ಮೊಟ್ಟ ಮೊದಲನೆಯ ವಿಷಯ ಏನು ಅಂತ ಹೇಳಿದ್ರೆ, ಶ್ವೇತಾಶ್ವತರ ಉಪನಿಷತ್ತು ಕೃಷ್ಣ ಯಜುರ್ವೇದದ ಮೂವತ್ಮೂರು ಉಪನಿಷತ್ತುಗಳಲ್ಲಿ ಒಂದು ಅಂತ ಹೇಳ್ಬೋದು. ಅಂದ್ರೆ ನಾಲ್ಕು ವೇದಗಳು, ವೇದಗಳ ಅಂತಿಮ ಭಾಗ ಉಪನಿಷತ್ ಅಂತ ಹೇಳಿದ್ದೀನಿ. ಅದರಲ್ಲಿ ಯಜುರ್ವೇದದಲ್ಲಿ ಕೃಷ್ಣ ಮತ್ತೆ ಶುಕ್ಲ ಯಜುರ್ವೇದ ಅಂತ ಎರಡು ಭಾಗ ಇದೆ. ಅದರಲ್ಲಿ ಕೃಷ್ಣ ಯಜುರ್ವೇದದಲ್ಲಿ ಮೂವತ್ತ್ಮೂರು ಸಣ್ಣ ಸಣ್ಣ ಉಪನಿಷತ್ತುಗಳಿದೆ. ಅದರಲ್ಲಿ ಶ್ವೇತಾಶ್ವತರ ಉಪನಿಷತ್ತು ಕೂಡ ಒಂದು ಅಂತ ಅಂತಂದ್ಬಿಟ್ಟು. ಇದನ್ನ ಶ್ವೇತಾಶ್ವತರ ಶಾಖೆಯವರ ಮಂತ್ರೋಪನಿಷತ್ ಅಂತ ಶಂಕರಾಚಾರ್ಯರು ಉಲ್ಲೇಖಿಸಿದ್ದಾರೆ. ಹಾಗೂ ಬ್ರಹ್ಮಸೂತ್ರ ಭಾಷ್ಯದಲ್ಲಿ ಇದನ್ನ ಬರೆದಿರ್ತಾರೆ ಈ ಥರ. ಅಂದ್ರೆ ಶ್ವೇತಾಶ್ವತರ ಶಾಖೆಯವರ ಮಂತ್ರೋಪನಿಷತ್ ಅಂತ ಅಷ್ಟು ಒಂದು ಪ್ರಾಮುಖ್ಯತೆಯನ್ನು ಇದಕ್ಕೆ ಕೊಟ್ಟಿದ್ದಾರೆ ಬ್ರಹ್ಮಸೂತ್ರದಲ್ಲಿ ಅಂತ. ಇದರಲ್ಲಿ ಆರು ಅಧ್ಯಾಯಗಳಿದೆ, ನೂರ ಹದಿಮೂರು ಮಂತ್ರಗಳಿದೆ. ಮಂತ್ರದ ಸಾಮಾನ್ಯ ಉಪನಿಷತ್ತಿನಲ್ಲಿ ಬರೋದಕ್ಕೆ ಶ್ಲೋಕ ಅಂತ ಹೇಳೋದಿಲ್ಲ, ಮಂತ್ರಗಳು ಅಂತ ಹೇಳ್ತಾರೆ. ಅದರಿಂದ ಆರು ಹದಿರ ಆರು ಅಧ್ಯಾಯಗಳು, ನೂರ ಹದಿಮೂರು ಮಂತ್ರಗಳು ಅಂತ ಇದೆ. ಈ ಕೊನೆಯ ಅಧ್ಯಾಯ ಅಂದ್ರೆ ಆರನೇ ಅಧ್ಯಾಯದ ಇಪ್ಪತ್ತೊಂದನೆಯ ಒಂದು ಮಂತ್ರದಲ್ಲಿ ಶ್ವೇತಾಶ್ವತರ, ಶ್ವೇತಾಶ್ವತರ ಅನ್ನೋದು ಒಬ್ಬ ಋಷಿಯ ಹೆಸರು. ಸೊ ಆ ಋಷಿ ಅವನು ತನ್ನ ತಪಸ್ಸಿನ ಒಂದು ಪ್ರಭಾವದಿಂದಲೂ ದೇವತಾ ಪ್ರಸಾದದಿಂದಲೂ ಕೂಡ ಬ್ರಹ್ಮವನ್ನು, ಪರಬ್ರಹ್ಮವನ್ನು ಸಾಕ್ಷಾತ್ಕಾರ ಮಾಡ್ಕೊಂಡ್ಬಿಡ್ತಾನೆ. ಈ ರೀತಿ ದೇವತೆ ನಾವು ಏನೇ ಒಂದು ಪ್ರಯತ್ನ ಪಟ್ಟರು ಕೂಡ ಅದಕ್ಕೆ ದೈವಾನುಗ್ರಹ ತಥಾಸ್ತು ಅನ್ಬೇಕು. ಆವಾಗಲೇನೆ ಕೂಡ ಎರಡೂ ಸೇರ್ಕೊಂಡು ಅದು ಕ್ಲಿಕ್ ಆಗತ್ತೆ. ಅದೇ ರೀತಿ ಇವನ ತಪಸ್ಸಿನ ಒಂದು ಪ್ರಭಾವ, ದೇವತಾ ಅನುಗ್ರಹದಿಂದ ಇವನು ಬ್ರಹ್ಮಜ್ಞಾನವನ್ನು ತಿಳ್ಕೊಂಡು ಬಿಡ್ತಾನೆ. ಆ ಒಂದು ಬ್ರಹ್ಮಜ್ಞಾನವನ್ನು ತಿಳ್ಕೊಂಡಂತಹ ಪರಮ ಪವಿತ್ರವಾದ ಮತ್ತೆ ಋಷಿಗಳಿಗೆ ಒಂದು ಸೇವಿತವಾಗಿರತಕ್ಕಂತಹ ಆ ಜ್ಞಾನದ ವಿದ್ಯೆಯನ್ನು ಬೇರೆ ಸನ್ಯಾಸಿಗಳಿಗೆ ಧಾರೆ ಎರಿತಾನೆ. ಇವರಿಗೆ ಅತ್ಯಾಶ್ರಮಿಗಳು ಅಂತ ಹೆಸರು. ಜಿಜ್ಞಾಸುಗಳು ಸನ್ಯಾಸಿಗಳು, ಅವರಿಗೆ ಉಪದೇಶವನ್ನು ಮಾಡ್ತಾನೆ ಅಂತ ಹೇಳ್ಬೋದು. ನಿಮಗೆ ಗೊತ್ತಿರೋ ಹಾಗೆ ಉಪನಿಷತ್ತು ನಮ್ಮ ಜೀವನದ ಗುರಿ ಏನು? ಆತ್ಮ ಸಾಕ್ಷಾತ್ಕಾರ. ಆತ್ಮ ಸಾಕ್ಷಾತ್ಕಾರ ಅಂತಂದ್ರೆ ಏನು? ಬ್ರಹ್ಮಜ್ಞಾನ ಪ್ರಾಪ್ತಿತ್ವ. ಬ್ರಹ್ಮಜ್ಞಾನ ಎಲ್ಲಿ ಸಿಗತ್ತೆ? ಬ್ರಹ್ಮವಿದ್ಯೆಯಲ್ಲಿ ಸಿಗತ್ತೆ. ಬ್ರಹ್ಮವಿದ್ಯೆ ಎಲ್ಲಿ ಸಿಗತ್ತೆ? ಉಪನಿಷತ್ತುಗಳಲ್ಲಿ ಸಿಗತ್ತೆ. ಉಪನಿಷತ್ತುಗಳಲ್ಲಿ ಹೆಂಗ್ ಸಿಗತ್ತೆ ಅಂತಂದ್ರೆ ಬ್ರಹ್ಮಜ್ಞಾನವನ್ನು ಪ್ರಾಪ್ತ ಮಾಡಿಕೊಂಡಿರತಕ್ಕಂತಹ ಬ್ರಹ್ಮಜ್ಞಾನಿಗಳಿದ್ದಾರೆ. ಆ ಬ್ರಹ್ಮಜ್ಞಾನಿಗಳು ಜಿಜ್ಞಾಸುಗಳಿಗೆ ಉಪದೇಶವನ್ನು ಮಾಡ್ತಾರೆ. ಅದರಿಂದ ಅವರೂ ಕೂಡ ಜ್ಞಾನಯುಕ್ತರಾಗ್ತಾರೆ. ಮತ್ತೆ ಅಹಂ ಬ್ರಹ್ಮಾಸ್ಮಿನತಕ್ಕಂತಹ ಅನುಭವದ ಅರಿವನ್ನು ಪಡ್ಕೊಳ್ತಾರೆ. ಎಲ್ಲೆಲ್ಲೂ ಬ್ರಹ್ಮವನ್ನೇ ಕಾಣ್ತಾರೆ. ಇದು ಬೇಕಾಗಿರೋದು ಯಾರಿಗೆ? ನಮ್ಮೆಲ್ಲರಿಗೂ ಕೂಡ. ನಾವು ಎಲ್ಲರೂ ಬ್ರಹ್ಮ ಸ್ವರೂಪರು. ಆದರೆ ಅವಿದ್ಯಾ ವಶಕ್ಕೆ ಒಳಪಟ್ಟು ನಾವು ಜೀವಾತ್ಮ ಭಾವವನ್ನು ತಾಳಿಕೊಂಡು ನಾವು ಈ ರೀತಿ ಜೀವನವನ್ನು ಬದುಕನ್ನು ಮಾಡ್ತಾ ಇದ್ದೇವೆ. ಮತ್ತೆ ಈ ಒಂದು ಸಂಸಾರ ಬಂಧನಕ್ಕೆ ಒಳಪಟ್ಟು ಭವಚಕ್ರದಲ್ಲಿ ನಾವು ಬಿದ್ದಿದ್ದೀವಿ ಅಂತ ತಿಳ್ಕೊಳ್ಬೋದು. ಆದ್ದರಿಂದ ಬ್ರಹ್ಮವಿದ್ಯೆ ಅಂದ್ರೆ ಬ್ರಹ್ಮಜ್ಞಾನ ಪ್ರಾಪ್ತಿ ಮಾಡ್ಕೊಳ್ಳೋದು. ಉಪನಿಷತ್ತುಗಳನ್ನ ಸರಿಯಾಗಿ ಅದನ್ನ ಅಭ್ಯಾಸ ಮಾಡಿ ಬ್ರಹ್ಮಜ್ಞಾನವನ್ನು ಪ್ರಾಪ್ತ ಮಾಡಿಕೊಂಡಿರತಕ್ಕಂತಹ ಶ್ವೇತಾಶ್ವತರ ಆ ಋಷಿಯು ಬೇರೆ ಜಿಜ್ಞಾಸುಗಳಿಗೆ ಈ ಬ್ರಹ್ಮಜ್ಞಾನದ ಬಗ್ಗೆ ಉಪದೇಶವನ್ನು ಮಾಡ್ತಾನೆ ಅನ್ನೋದೇ ಈ ಉಪದೇ ಈ ಉಪನಿಷತ್ತಿನ ಸಾರಾಂಶ. ಅಂದ್ರೆ ನಾವು ಕೂಡ ಜಿಜ್ಞಾಸುಗಳಾಗಿದ್ದೀವಿ. ಏನು ಆ ಪರಬ್ರಹ್ಮ ಅಂದ್ರೆ ಅವನೇನು ಉಪದೇಶ ಮಾಡ್ತಾನೆ ಅನ್ನೋದನ್ನ ನಾವು ಕೂಡ ಆ ಬೇರೆ ಅತ್ಯಾಶ್ರಮಿಗಳು ಅಂದ್ರೆ ಏನು, ಆ ಆಶ್ರಮವಾಸಿಗಳಂತೆ ನಾವು ಆ ಜಾಗದಲ್ಲಿ ನಮ್ಮನ್ನು ಕೂರಿಸ್ಕೊಂಡು ನಾವು ಕೂಡ ಇದನ್ನ ಆ ಶ್ವೇತಾಶ್ವತರನಿಂದ ಉಪದೇಶ ಪಡೆಯೋಣ ಅಂತ ಅನ್ನೋದೇನೆ. ಈಗ ನಾವು ಈ ಒಂದು ಉಪನಿಷತ್ತಿಗೆ ಈ ಹೆಸರು ಹೇಗೆ ಬಂತು ಅಂತ ನೋಡೋಣ. ಈ ಉಪನಿಷತ್ತಿನ ಹೆಸರಿಗೆ ಈ ಋಷಿ ಶ್ವೇತಾಶ್ವತರ ಋಷಿ ಅಥವಾ ಅವನ ಶಾಖೆ ಅದರ ಹೆಸರನ್ನೇ ಇಡಲಾಗಿದೆ ಅಂತ ಅಂತನ್ಬಿಟ್ಟು ಈ ವೇದ ಸಾಹಿತ್ಯದಲ್ಲಿ ಶ್ವೇತಾಶ್ವತರ ಅನ್ನೋದು ಏನು ಅಂಥ ಅಸಾಮಾನ್ಯವಾದ ಹೆಸರೇನಲ್ಲ. ಅಸಾಮಾನ್ಯ ಅಂದ್ರೆ not common name ಅಂತ ಅಲ್ವಾ, ಆ ಥರ ಏನಲ್ಲ, ಸಾಮಾನ್ಯವಾದ ಹೆಸರು. ವೇದ ಸಾಹಿತ್ಯದಲ್ಲಿ ಶ್ವೇತಾಶ್ವತರ ಅಂತ ಅನ್ನೋದು ಸಾಮಾನ್ಯವಾದ ಹೆಸರು, ಅಸಾಮಾನ್ಯವಾದದ್ದೇನಲ್ಲ. ಶ್ವೇತಾಶ್ವತರ ಪ್ಲಸ್ ಉಪನಿಷತ್ತು, ಶ್ವೇತಾಶ್ವತರೋಪನಿಷತ್ತು ಗುಣಸಂಧಿಯಲ್ಲಿ ನೋಡಿ, ಶ್ವೇತಾಶ್ವತರ ಆ ಪ್ಲಸ್ ಉ ಇದೆ ಮುಂದೆ, ಆ ಉ ಸೇರಿದ್ರೆ ಓ ಆಗತ್ತೆ, ಆದರೆ ಗುಣಸಂಧಿನಲ್ಲಿ ಅದು ಬಂದಿದೆ ಶ್ವೇತಾಶ್ವತರ ಅಂತಾನೆ ಬರ್ತದೆ. ಈಗ ಇದನ್ನ ನಾವು ಬಿಡಿಸೋಣ. ಶ್ವೇತಾಶ್ವತರ, ಶ್ವೇತಾಶ್ವ ಪ್ಲಸ್ ಶ್ವೇತಾಶ್ವ ಅಂತಂದ್ರೇನು? ಬಿಳಿಯ ಕುದುರೆ. ಶ್ವೇತಾಶ್ವ ಮತ್ತೆ ಅಶ್ವತರ, ಶ್ವೇತಾ ಪ್ಲಸ್ ಅಶ್ವತರ ಶ್ವೇತಾಶ್ವತರ, ಅದನ್ನು ಕೂಡ ಸವರ್ಣ ದೀರ್ಘ ಸಂಧಿನಲ್ಲೇ ಆಗತ್ತೆ. ಬೋರ್ಡ್ ಇದ್ರೆ ಬರೆದು ತೋರಿಸ್ಬೋದಾಗಿತ್ತು. ಶ್ವೇತ ಪ್ಲಸ್ ಅಶ್ವತರ ಶ್ವೇತಾಶ್ವತರ. ಶ್ವೇತ ಅನ್ನುವಾಗ ಆ ಇದೆ, ಅಶ್ವ ಅನ್ನುವಾಗ ಅಲ್ಲೂ ಆ ಇದೆ, ಆ ಪ್ಲಸ್ ಆ ಆ ಆಗತ್ತೆ, ಶ್ವೇತಾಶ್ವತರ ಅಂತ ಆಗತ್ತೆ. ಅದು ಒಂದು ಸಂಧಿಯ ಒಂದು ಪ್ರಕರಣ ಆಯ್ತು. ಈಗ ನಾವು ಅರ್ಥ ನೋಡ್ಬೇಕಾಗಿದೆ ಏನು ಅಂತ ಅಂತನ್ಬಿಟ್ಟು. ಶ್ವೇತ ಅಂತಂದ್ರೆ ಏನು? ಬಿಳಿ. ಅಶ್ವತರ ಅಂದ್ರೆ ಹೇಸರಗತ್ತೆ.
ಶ್ವೇತ ಅಂದ್ರೆ ಬಿಳಿ ಪ್ಲಸ್ ಅಶ್ವತರ ಅಂದ್ರೆ ಹೇಸರಗತ್ತೆ ಅಂತಾಯ್ತು. ಅಂದ್ರೆ ಬಿಳಿಯ ಹೇಸರಗತ್ತೆ ಅಂತ ಅಂದಂಗಾಯ್ತು. ಅಂದ್ರೆ ವೈದಿಕ ಯುಗದಲ್ಲಿ ಯಾವ ರೀತಿ ಯಾಗ ಯಜ್ಞಾದಿಗಳಿಗೆ ಕುದುರೆಯು ಬಹಳ ಪ್ರಮುಖ ಪಾತ್ರ ವಹಿಸ್ತಾ ಇತ್ತೋ ಅದೇ ರೀತಿ ಬಿಳಿಯ ಹೇಸರಗತ್ತೆಯು ಅಷ್ಟೇ ಪ್ರಾಮುಖ್ಯತೆಯನ್ನು ಪಡೆದಿತ್ತು. ಶ್ವೇತಾಶ್ವ ಅಂದ್ರೆ ಬಿಳಿಯ ಕುದುರೆಯುಳ್ಳವನು. ಅದೇ ಶ್ವೇತಾಶ್ವತರ ಅಂತಂದ್ರೆ ಬಿಳಿಯ ಹೇಸರಗತ್ತೆಯುಳ್ಳವನು ಅಂತ ಈ ರೀತಿ ಅರ್ಥ ಆಗತ್ತೆ. ಅರ್ಥದಲ್ಲಿ ನಾನು ಹೇಳ್ತಾ ಇದ್ದೀನಿ. ಅದರಿಂದ ಶ್ವೇತಾಶ್ವತರ ಅನ್ನೋದು ಒಬ್ಬ ಋಷಿಯ ಹೆಸರು ಹೌದು, ಹಾಗೂ ಶಾಖೆಯ ಹೆಸರು ಕೂಡ ಹೌದು ಅಂತ ತಿಳ್ಕೊಳ್ಬೋದು. ಅಂದ್ರೆ ಈ ಉಪನಿಷತ್ತು ಇದೆಯಲ್ಲ, ಬಹಳ ಕುತೂಹಲದಿಂದ ಕೂಡಿದೆ, ಅಷ್ಟು ಸ್ವಾರಸ್ಯವಾಗಿದೆ. ಎಷ್ಟು ಸ್ವಾರಸ್ಯವಾಗಿದೆಯೋ ಅಷ್ಟೇ ಕಷ್ಟವಾಗಿದೆ. ಬಹಳ ಕಷ್ಟವಾದಂತಹ ಉಪನಿಷತ್ತು. ಆದರೆ ಅರ್ಥ ಮಾಡಿಸುವುದರಲ್ಲಿ ಅದನ್ನು ನಾವು ಬಹಳ ಸರಳ ರೀತಿಯಲ್ಲಿ ಹೇಳ್ತಾ ಹೋಗ್ತೀವಿ. ಯಾಕೆಂದ್ರೆ ಅನೇಕ ಉಪನಿಷತ್ತುಗಳ ಒಂದು ಸಾರ ನಿಮಗೆಲ್ಲ ಗೊತ್ತೇ ಇದೆ. ಉಪನಿಷ ಎಲ್ಲ ಉಪನಿಷತ್ತುಗಳು ಹಲವಾರು ಆದ್ರೂ ಕೂಡ ಅದರಲ್ಲಿ ಬರತಕ್ಕಂತಹ ವಿಷಯಗಳು ಬ್ರಹ್ಮ, ಆತ್ಮ, ಜೀವ, ಈಶ್ವರ, ಬಂಧನ, ಮುಕ್ತಿ, ವಿದ್ಯೆ, ಉಪಾಸನೆ, ಸ್ವರ್ಗ, ನರಕ, ಇದೇ ವಿಷಯಗಳನ್ನೊಳಗೊಂಡು ಸುತ್ತರಿತಾ ಇರುತ್ತೆ ಅನೇಕ ಉಪನಿಷತ್ತುಗಳು, ಬಗೆಬಗೆಯದಾದ್ರೂ ಕೂಡ. ಆದರೆ ಬರತಕ್ಕಂತಹ ಋಷಿಗಳು ಬೇರೆ, ಶಿಷ್ಯರುಗಳು ಬೇರೆ. ಅವರೆಲ್ಲ ಜಿಜ್ಞಾಸು ಭಾವದಿಂದ ಚರ್ಚೆ ಮಾಡೋದು ಬ್ರಹ್ಮ, ಆತ್ಮ, ಜೀವ, ಈಶ್ವರ, ಬಂಧನ, ಮುಕ್ತಿ, ಈ ಆರು ವಿಷಯದಲ್ಲೇನೆ. ಅವರು ಜಿಜ್ಞಾಸ ಭಾವದಿಂದ ಚರ್ಚೆ ಮಾಡತಕ್ಕಂಥದ್ದು ನಮ್ಮ ಒಂದು ನಮ್ಮ ಬಗ್ಗೆನೇ ಕುರಿತು, ಅಂದ್ರೆ ಸೆಲ್ಫ್, ಅದನ್ನೇ ಅಧ್ಯಾತ್ಮ ಅಂತ ಹೇಳ್ತಾರೆ. ಅಧಿ ಆತ್ಮ ಅಂದ್ರೆ ಅವತ್ತೇ ಹೇಳಿದ್ದೀನಿ ನಾನು, ಏನದು? Not self study but study of self. ಅಂದ್ರೆ ಸೆಲ್ಫ್ ಅಂದ್ರೆ ನಮ್ಮ ಬಗ್ಗೆನೇನೆ ಅಧ್ಯಯನ ಮಾಡುವುದೇ ಅಧ್ಯಾತ್ಮ ಅಂತ ಹೇಳಿದ್ದೀನಿ. ಚಿಕ್ಕ ಚಿಕ್ಕ ವಿಷಯಗಳನ್ನು ಸ್ಪಷ್ಟವಾಗಿ ನಾವು ತಿಳ್ಕೊಂಡಾಗ ಮಾತ್ರ ನಮಗೆ ಇದರಲ್ಲಿ ರುಚಿ ಹುಟ್ಟುವುದು. ಅದರಿಂದ ಉಪನಿಷತ್ತು ಕಬ್ಬಿಣದ ಕಡಲೆ ಅಂತ ಮೂಗು ಮುರಿಯೋ ಹಾಗೆ ಇಲ್ಲ, ಅದರಲ್ಲಿ ನಾವು ಬಹಳ ರುಚಿಯನ್ನು ನಾವು ಹೊಂದಿದವರಾಗಿದ್ದೇವೆ ಅಂತ ಅಂತಂದು. ಈಗ ಇದರಲ್ಲಿ ವೈಶಿಷ್ಟ್ಯತೆಗಳು ನಾಲ್ಕಿದೆ, ಅದೇನು ಅಂತ ನೋಡೋಣ. ಸಾಮಾನ್ಯವಾಗಿ ಈ ಉಪನಿಷತ್ತಿನಲ್ಲಿ ಪರಮಾತ್ಮನನ್ನ ಹರ, ಶಿವ, ರುದ್ರ ಅಂತ ಬಹಳ ಹೆಸರಿನಿಂದ ಕರೆದಿದೆ. ಹಾಗಂತ ಇದು ಶೈವ ಪಂಥಕ್ಕೆ ಸೇರಿದೆ ಅಂತ ಹೇಳೋಕ್ಕಾಗೋದಿಲ್ಲ.
ವಾಯು, ಅಗ್ನಿ, ಆದಿತ್ಯ ಅಂತ ಬೇರೆ ಬೇರೆ ಹೆಸರಿಂದನೂ ಕರೆದಿದೆ. ಎಲ್ಲ ಉಪನಿಷತ್ತಿನಲ್ಲೂ ಕೂಡ ಉಪಸ ಉಪಾಸನಾ ವಿಧಿಯನ್ನ ಅವರು ಹೇಳಿದ್ದಾರೆ. ಆದರೆ ಇದರಲ್ಲಿ ಪರಮಾತ್ಮನನ್ನು ಈ ರೀತಿ ಕರಿಬೇಕಾದರೆ ಇದರಲ್ಲೂ ಉಪಾಸನೆಗೆ ಪ್ರಾಧಾನ್ಯತೆಯನ್ನು ಕೊಟ್ಟಿದ್ದಾರೆ ಅಂತನ್ಬಿಟ್ಟು ನಾವು ತಿಳ್ಕೊಳ್ಬೋದು. ಇದು ಕೇವಲ ಊಹಾಪೋಹದಿಂದ ಕೂಡಿಲ್ಲ, ಸ್ಪಷ್ಟವಾಗಿ ಇದನ್ನು ಪ್ರತಿಪಾದನೆ ಮಾಡಲಾಗಿದೆ ಉಪಾಸನಾ ಭಾಗವನ್ನು. ಯಾಕೆಂದ್ರೆ ಇದಕ್ಕೆ ಪರಾಭಕ್ತಿ, ಶರಣಂ ಪ್ರಪದ್ಯೆ ಅನ್ನತಕ್ಕಂತಹ ಪದಗಳನ್ನು ನಾವು ನೋಡ್ಬೋದು. ಓಹೋ, ಅಲ್ಲಿಗೆ ಪರಮಾತ್ಮನನ್ನು ಸಾಕಾರ ರೂಪದ ಹೆಸರಿನಿಂದ ಕರೆದು ಉಪಾಸನೆಯನ್ನು ಮಾಡಿ ಅವನ ಪ್ರಾಪ್ತಿತ್ವವನ್ನು ನಾವು ಮಾಡಿಕೊಳ್ಳಬಹುದು. ಆ ನಿರಾಕಾರ ನಿರ್ಗುಣ ನಿರ್ವಿಶೇಷ ತತ್ವವೇ ಅರ್ಥಾತ್ ಪರಬ್ರಹ್ಮವೇ ಸಾಕಾರ ರೂಪದಲ್ಲಿ ಭಗವಂತ ಭಗವತಿ ಎನಿಸಿ ನಾನಾ ನಾಮ ರೂಪಗಳಿಂದ ಗುಣಲೀಲೆಗಳಿಂದ ಮತ್ತೆ ವಿಶೇಷ ಹಾಗೂ ಚಾರಿತ್ರ್ಯ ಮಹಿಮೆಗಳಿಂದ ಈ ಸೃಷ್ಟಿ ಪ್ರಪಂಚದಲ್ಲಿ ವಿಜೃಂಭಿಸ್ತಾ ಇದೆ ಅಂತ ಅನ್ನೋದನ್ನ ನಾವು ಮನಗಾಣಬಹುದು ಅಂತ ಅನ್ನೋದು ಒಂದು ವಿಷಯ. ಅಲ್ಲಿಗೆ ಪರಮಾತ್ಮನನ್ನು ಸಾಕಾರ ರೂಪದ ಹೆಸರಿನಿಂದ ಕರೆದಿದೆ. ಮತ್ತೆ ಇದು ಭಕ್ತಿಯೇ ಪ್ರಧಾನವಾಗಿದೆ, ಇದು ಊಹೆ ಅಲ್ಲ, ಇದರಲ್ಲಿ ಬಹಳ ಪ್ರತಿಪಾದನೆ ಮಾಡಿದ್ದಾರೆ ಅಂತ ಅಂತಂದ್ಬಿಟ್ಟು. ಈಗ ನಾವು ನೋಡೋಣ, ಅವಾಗ ಹೇಳ್ದಂಗೆ ನಿರ್ಗುಣ ನಿರ್ವಿಶೇಷ ಪರಬ್ರಹ್ಮದ ಉಪಾಸನೆ ಮಾಡಿ, ಅರ್ಥಾತ್ ಇದು ನಿರ್ಗುಣೋಪಾಸನೆ, ಇದು ಜ್ಞಾನ ಯೋಗಕ್ಕೆ ಸಂಬಂಧಪಟ್ಟಿದ್ದು ಜ್ಞಾನ ಯೋಗಿಗೆ. ನಮ್ಮಂಥವ್ರಿಗೆಲ್ಲನೂ ಕೂಡ ನಿರಾಕಾರ ತತ್ವ ಉಪಾಸನೆ ಅಂದ್ರೆ ಏನು, ಆಕಾರನೇ ಇಲ್ಲ, ದೇವರೇ ಇಲ್ಲ, ನಮಗೊಂದು ದೇವ್ರ ಮೂರ್ತಿ ಬೇಕಲ್ವಾ, ಒಂದು ಫಾರ್ಮೇಶನ್ ಬೇಕು, ಅದರಿಂದ ನಮಗೆ ಕಷ್ಟ ಆಗತ್ತೆ. ಸೊ ಅದಕ್ಕೋಸ್ಕರನೇನೆ ಇವ್ರೇನ್ ಮಾಡಿದ್ದಾರೆ ಅಂದರೆ ಜ್ಞಾನ ಹಾಗೂ ಶಕ್ತಿ ಇಂಥ ವಿಶೇಷ ಗುಣಗಳಿಂದ ಕೂಡಿದ ಭಗವಂತನ ಮೂರ್ತಿತ್ವಕ್ಕೆ ಪ್ರಾಧಾನ್ಯತೆ ಕೊಟ್ಟು ಆ ಮೂರ್ತಿಯ ಉಪಾಸನೆಯನ್ನು ಇಲ್ಲಿ ಅಳವಡಿಸ್ಕೊಂಡಿದ್ದಾರೆ. ಇದೂ ಒಂದು ವೈಶಿಷ್ಟ್ಯ ಅಂತ ನಾವು ತಿಳ್ಕೊಳ್ಬಹುದು ಅಂತ. ಆಮೇಲೆ ಮೂರನೇದಾಯ್ತು. ಈಗ ನಾವು ನಾಲ್ಕನೇದು ನೋಡೋಣ ಏನು.